ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನನ್ನ ದೂರ, ಕನಸಿನಲ್ಲಿ ಕರೆದಂಗ ಕೈತಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನನ್ನ ದೂರ, ಕನಸಿನಲ್ಲಿ ಕರೆದಂಗ ಕೈತಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಿಸಿದ ಕಾಲಕ್ಕೆ ಕೈಯಾರ ಬಿದ್ದಿ ಒಗದೇನ ಒಲಿಯಾಗ, ಮಂದಿಯ ಮಾತ ಒಣಗಂಡ ತುಂಬಿಕೊಡಿ ನಿನ್ನ ತಲಿಯಾಗ. ಹತ್ತು ತುತ್ತು ಮಂದಿ ಹತ್ತು ತುತ್ತು ಮಾಡಿರ ಹತ್ತು ಕೊಟ್ಟಿಯ ತಲಿಗೆ, ಸುಳ್ಳನ್ನು ಸೊಕ್ಕಂತು ಹೇಳುವ ಮಂದಿಗೆ ಹಗಕಟ್ಟೆನ ಹೊಲಿಗೆ. ಸಿಗರೇಟ್ ಸೇತೀನಿ ಸೇರನ್ನು ಕುಡಿತೀನಿ ಅದು ನಿನಗ ಗೊತ್ತೈತಿ, ಸೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನೆಯವರ ಮಾಡಿ ಮನಸ್ಸಿಂದ ಹೇಳುತ್ತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿದಂತ ಯಾಕಳತಿ.
ರಂಗು, ಏ ರಂಗು, ಈ ಹಲ್ಕಟ್ ಡಾಕ್ಟರ್ನ ಸಂಘ ನೀ ಯಾಕೆ ಮಾಡಿದಿವ?
ನಾನ್ಯಾಕ ಮಾಡ್ರಿ ನಾನ್ಯಾಕ ಮಾಡ್ರಿ ಸಾವ್ಕಾರ, ನಿನ್ ಮಗಳ ಸಂಗ ದಾರಿ ಹಿಡಿದು ಹೋಗುವಾಗ ನನ್ನ ನೋಡಿ ಯಾಕ ಬಾಳ ಕೆಮ್ಮತ್ತಿಳು. ನಾನ ನಿಂದಿರ್ಸಿ ಒಮ್ಮೆ ಚಚ್ ಎರಡು ಗುಳಿಗೆ ಕೊಟ್ಟು ನೋಡು.
ಹೌದೇನು ಆ ಮಗಳ, ಈ ಡಾಕ್ಟರ್ ಹೇಳೋದು ಕರೆ ಐತ್ಯಾ?
ಯಪ್ಪ ಯಪ್ಪ, ಅವ್ರು ಹೇಳಿದ್ದು ಕರೆಕ್ಟ್ ಐತಿಪ್ಪ. ನನಗೆ ಯಾವ್ದ ಜಡ್ಡು ಬಂದು ಸೇರ್ಕೊಂಡತಿ, ಕೊರೋನಾ ಬಂದೈತಿ, ಅದಕ್ಕ ಕೆಮ್ಮಕತ್ತಿದಿ ಅಂತ ಹೇಳಿದ್ರು. ಅದಕ್ಕ ಚೆಕ್ ಮಾಡ್ರಿ ಅಂತ ಹೇಳಿದ್ದೆ, ಮಾಡಕತ್ತಿದ್ರಪ್ಪ.
ಬಾಳ ತ್ರಾಸ ಆತೇನು ಇವ್ರ ಚುಂಚಿದ ಸೂಜಿ.
ಯಪ್ಪ ಬಾಳ ತ್ರಾಸ ಏನಿಲ್ಲಪ್ಪ, ಸ್ವಲ್ಪ ಅಗರ್ಕ ನಾವು ಸುಚೇನ ಯಪ್ಪ, ಆದ್ರ ಅಷ್ಟೇನು ಬ್ಯಾನಾಗಿಲ್ಲಪ್ಪ, ಆದ್ರೂ ಉಳ್ಕೊಂಡಿನಪ್ಪ.
ಏ ಡಾಕ್ಟರ್ ತಮ್ಮಣ್ಣ, ಇದ್ರ ಬಿಲ್ ಎಷ್ಟಾತು?
ಆ ಏನ
ಪುಕ್ಷಟಿ ಮಾಡೇನ್ ಬಿಡು.
ಇದ್ರ ಬಿಲ್ ಎಷ್ಟಾತಲೆ?
ಯಾಕ ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು, ಯಾ ಬಿಲ್ಲ
ನೀ ಚುಂಚಿದ ಬಿಲ್ಲಲೆ?
ಏ ಎಲ್ಲ ಮುಟ್ಟೈತಿ.
ಆ ನಾ ಬಿಲ್ ಕೊಡಲಾರ್ದ ಅದು ಹೆಂಗ್ ಮುಟ್ಟಿತ್ಲೇ ತಮ್ಮ?
ಆ ಮಣ್ಣಿದ್ರಾಗ ಒಂದ್ ಈಟ್ ಉಳ್ದಿತ್ತೆ, ಇವತ್ತ ಎಲ್ಲ ಮುರ್ಕೊಂಡ್ಬಿಟ್ಟೆ.
ಹೌದ್,
ಮಣ್ಣಿರ್ದಾಗ ಉಳಿದಿತ್ತು ಏನ್ ನಿನ್ನಿರ್ದಾಗ ಉಳಿದಿತ್ತು ಏನ್ ಇವತ್ರದಾಗ ಉಳಿದಿತ್ತು? ನನಗ್ ಒಂದು ತಿಳಿವಲ್ದು ಮಗಳ.
ಎಲ್ಲ ಎಷ್ಟೇ ದತ್ತವನ ಏನ
ಹೋಗುನ್ ನಡಿ, ಹೋಗುನ್ ನಡಿ,
ಆದ್ರೂ ಯಪ್ಪ ಇವನು ಸೂಜಿ ಐತಿ.
ಸಾಕ್ ನಡಿಯೋ ನಿಮ್ಮ ಅವನ.
ಏನ ಗೆಚ್ಚ ಕೂನಿ ತಾನು ಯಪ್ಪ ತಕ್ಕ ತೈ ಮಾವ ಅಂದ ಬರ್ಸ ತಾನ ನೋಡ ಮೈಗೆ ಮೈ, ಏನಾದ್ರೂ ಆಗ್ಲಿ ಬೇಡದಲ್ಲ ನಾಸೈ. ಕೊನೆ ಬಾ ಜೊತೆ ಕೊನೆ ಬಾ, ಕೊನೆ ಬಾ ಜೊತೆ ಕೊನೆ ಬಾ. ಏನ ಗೆಚ್ಚ ಕೂನಿ ತಾನು ಯಪ್ಪ ತಕ್ಕ ತೈ ಮಾವ ಅಂದ ಬರ್ಸ ತಾನ ನೋಡ ಮೈಗೆ ಮೈ.
ನಡಿಯೋ ನಿಮ್ಮ ಅವನ ನಡಿ.
ಹೋಗ್ಕೋಬಾರ್ಲೆ, ಹೋಗ್ಕೋಬೇಡ,
ಮತ್ತೇನ್ ಮಾಡ್ಲಿ?
ಅಲ್ಲಿ ಇಟ್ಕೋಬಾರ್ದು ಅದನ್ನ,
ಏ ಏ ಆಸ್ರಕ್ಕ ಆಸ್ರಕ್ಕ ಇಟ್ಕೊಂಡ.
ಎಲ್ಲಿ ಇಟ್ಕೊಲಿವ?
ಕೈಯಾಗ ಇಟ್ಕೋ. ಬಾ ಹೋಗೋಣ.
ಏ
ಇನ್ನ ಮರ್ಯಾದೆ ಕಳಿತಾರ ನಮ್ಮದು.
ಏ ಏಯ್.
ಹೋಗು ನಡಿ.